ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಯುಗಾದಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ಬೇಳೆ ಹೋಳಿಗೆ ಮತ್ತು ಹೋಳಿಗೆ ಸಾರು ಎರಡನ್ನೂ ಮಾಡುವುದು ತೋರಿಸ್ತಿದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ.
ಒಂದು ದೊಡ್ಡ ತಟ್ಟೆಗೆ ನಾನು ಒಂದು ಬೌಲು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬೌಲು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಚಿರೋಟಿ ರವೆ ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಎರಡು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಹೋಳಿಗೆ ಸ್ವೀಟ್ ಏನೋ ಮಾಡಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ಚೆನ್ನಾಗಿ ಒಣ ಹಿಟ್ಟನ್ನೇ ನೀಟಾಗಿ ಕಲಿಸ್ಕೋಬೇಕು. ಎಣ್ಣೆ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು. ಈಗ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋತಾ ಹಾಕ್ಕೋತಾ ಕಲಿಸ್ಕೊಳ್ಳೋಣಂತೆ. ಒಂದೇ ಸಮ ನೀರು ಹಾಕ್ಕೊಂಬಿಡ್ಬಾರ್ದು. ಇದಕ್ಕೆ ಎರಡರಿಂದ ಮೂರು ಸಲ ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಂದು ಕಾಲು ಕಾಲು ಲೋಟನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈಗಾಗಲೇ ನಾನು ಎರಡು ಸಲ ಕಾಲು ಕಾಲು ಲೋಟದಂಗೆ ನೀರು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಎಷ್ಟು ಚೆನ್ನಾಗಿ ನೀವು ಕಲಿಸ್ಕೊತೀರೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಇದರಲ್ಲಿ ಕಣಕ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈ ಥರ ಆಗಿದೆ ಅಲ್ವಾ? ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಶೈನಿಂಗಾಗಿ ಎಷ್ಟು ಮೃದುವಾಗಿ ಬರುತ್ತೆ ಅಂತಂದು. ಈಗ ಮತ್ತೆ ಇನ್ನೊಂದು ಎರಡು ಸ್ಪೂನು ನೀರು ಹಾಕ್ಕೊಂಡಿದ್ದೀನಿ. ಅದು ಸುತ್ತ ಚೆನ್ನಾಗಿ ಕಲಿಸ್ಕೊಳ್ಳೋಣಂತೆ. ನೀರು ನೋಡಿ ಎಷ್ಟು ಚೆನ್ನಾಗಿ ಹೀರ್ಕೊತಾ ಇದೆ. ಈ ಥರ ನೀರು ಹೀರ್ಕೊಂಡು ಮೃದುವಾಗಿ ಆದರೆ ಹೋಳಿಗೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಒಂದು ಸ್ಪೂನು ಮತ್ತೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈಗ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಕೂಡುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ಕೈಯನ್ನು ಹಿಂಗೆ ಮಾಡಿಕೊಂಡು ನೀಟಾಗಿ ಹಿಂಗೆ ತಿರುಗಿಸ್ಕೊಂಡ್ರೆ ರೌಂಡ್ ರೌಂಡಾಗಿ ಅರಿಶಿನ ಚೆನ್ನಾಗಿ ಕೂಡುತ್ತೆ. ಮತ್ತು ಹಿಟ್ಟನ್ನು ತುಂಬ ಚೆನ್ನಾಗಿ ಹದ ಬರುತ್ತೆ. ಈ ಥರ ಅಂಟ್ಕೊತಿದೆ ನೋಡಿ, ಈ ಥರ ಜಿಗಿ ಬರಬೇಕು ಫಸ್ಟಿಗೆ. ಹಾಂ, ನೆಕ್ಸ್ಟ್ ನೋಡಿ, ಹೌದಾ, ಜಿಗಿ ಎಲ್ಲ ಹೋಗ್ಬಿಡ್ತು. ಎಷ್ಟು ಸ್ಮೂತಾಗಿ ಶೈನಿಂಗ್ ಹಂಗೆ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇದೇ ಥರನೇ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಕಲಿಸ್ಕೊಂಡಾಯಿತು. ಇದನ್ನೀಗ ಒಂದು ಟೂ ಅವರ್ಸು ನೆನೆಯಕ್ಕೆ ಬಿಟ್ಬಿಡೋಣಂತೆ. ನೆಂದಷ್ಟು ಒಳ್ಳೆಯದು ಅಂತ ಹೇಳಿದ್ದೀನಲ್ವ. ಫಸ್ಟಿಗೆ ನೀವು ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಬಿಡಿ, ಆಮೇಲೆ ಬೇಳೆ ಬೇಯಿಸ್ಕೊಳ್ಳೋದು, ಹೂರ್ಣ ಮಾಡ್ಕೊಳ್ಳೋದು ಮಾಡ್ಕೋಬೋದು. ಈಗ ಹಿಟ್ಟು ಕಲಸಿ ಮೇಲೊಂದು ಚೂರು ಎಣ್ಣೆ ಹಚ್ಚಿದ್ದೀನಿ. ಅದನ್ನೊಂದು ಬೌಲ್ ಮುಚ್ಚಿ ಇಟ್ಬಿಡೋಣಂತೆ. ಎರಡು ಬೌಲು ತೊಗರಿಬೇಳೆನ ಒಂದು ಪಾತ್ರೆಗೆ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಬಿಟ್ಟು ನೀರು ಚೆಲ್ಕೊಂಬಿಡೋಣಂತೆ. ಮೇಲೊಂದು ಸ್ವಲ್ಪ ಪೌಡ್ರ್ ಪೌಡ್ರ್ ಇರುತ್ತಲ್ವ, ಅದಕ್ಕೋಸ್ಕರ. ಈಗ ಗ್ಯಾಸ್ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಟು ಅದಕ್ಕೆ ಎರಡು ಲೀಟ್ರು ನೀರು ಹಾಕಿದ್ದೀನಿ. ಒಂದು ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ಕೊತೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ, ಎಣ್ಣೆ ಹಾಕೋದ್ರಿಂದ ಉಕ್ಕೋದಿಲ್ಲ ಬೇಯಬೇಕಾರೆ ಅಂತಂದು. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣಂತೆ. ಕುದಿಯೋಕ್ಕೆ ಶುರುವಾದಾಗ ನಾವು ತೊಳೆದಿಟ್ಕೊಂಡಿದ್ದೀವಲ್ವ ತೊಗರಿಬೇಳೆ, ಅದನ್ನು ಹಾಕ್ಕೊಳ್ಳೋಣಂತೆ. ನೋಡಿ, ಈ ಥರ ಕುದೀತಾ ಇರಬೇಕು. ಆವಾಗ ತೊಳೆದಿಟ್ಟಿರೋ ತೊಗರಿಬೇಳೆನ ಹಾಕ್ಕೋತಾ ಇರಬೇಕು.
ಹಾಕ್ಕೊಂಡಾದಮೇಲೆ ಒಂದ್ಸಲಿ ಕೈ ಆಡ್ಬಿಡಿ, ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡೋಣಂತೆ. ಎಷ್ಟೊತ್ತಾಗುತ್ತೆ ಅಂತ ನಿಮಗೆ ನಾನು ಬೇಳೆ ಬೆಂದ ಮೇಲೆ ನಿಮ್ಗೆ ಹೇಳ್ತೀನಿ. ನೋಡಿ, ಈ ಥರ ಕುದಿಬೇಕಾದ್ರೆ ಐದರಿಂದ ಆರು ನಿಮಿಷ ಆಯಿತು. ಮೇಲೆಲ್ಲ ಈ ಥರ ನೊರೆ ನೊರೆ ಬರುತ್ತೆ, ಅದನ್ನೆಲ್ಲ ತೆಕ್ಕೊಂಬಿಡಿ. ಆವಾಗ ನಿಮಗೆ ಮೇಲೆ ಉಕ್ಕಿ ಬರೋದಿಲ್ಲ. ಈ ಥರ ತೆಕ್ಕೊತಾ ಇದ್ದರೆ ಒಂದೆರಡು ಸಲಿನಾರು ತೆಕ್ಕೋಬೇಕಾಗತ್ತೆ. ನೋಡಿ, ಒಂದು ಹದಿನೆಂಟು ನಿಮಿಷಕ್ಕೆ ಬೇಳೆ ಬೆಂದುಬಿಡ್ತು. ನೋಡಿದ್ರಲ್ವ, ಈ ಥರ ಇರಬೇಕು, ಗಟ್ಟಿ ಇರಬಾರ್ದು, ಹಂಗಂತ ತುಂಬ ಮೆತ್ತಗೂ ಆಗಬಾರ್ದು, ತುಂಬ ಅಳ್ಳಬಾರ್ದು. ಈ ಥರನೇ ತೆಕ್ಕೋಬೇಕಾಗತ್ತೆ ನೀವು. ಈಗ ನಾನು ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊತಾ ಇದ್ದೀನಿ ಬೇಳೆನೂ ಮತ್ತು ಕಟ್ಟು ಎರಡೂ ಅಷ್ಟೇ. ನೋಡಿ, ತೊಗರಿಬೇಳೆಯಿಂದ ಹೋಳಿಗೆ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಕಡಲೆಬೇಳೆ ಬಳಸ್ಕೋಬೋದು. ನೋಡಿ, ಬೇಳೆದು ಕಟ್ಟು ಇಷ್ಟು ಬಂದಿದೆ. ಒಬ್ಬಟ್ಟಿನ ಸಾರು ಮಾಡೋದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಮತ್ತು ಅದೇ ಪಾತ್ರೆಗೆ ಬೆಂದಿರೋ ತೊಗರಿಬೇಳೆನ ಹಾಕ್ಕೊಳ್ಳೋಣಂತೆ. ಈಗ ಹಾಕ್ಕೊಂಡಾಯಿತು. ಈಗ ತೊಗರಿಬೇಳೆ ಯಾವ ಬೌಲಲ್ಲಿ ತೊಗೊಂಡಿದ್ದೀರೋ ಅದೇ ಬೌಲಲ್ಲಿ ಎರಡು ಬೌಲ್ ತೊಗರಿಬೇಳೆಗೆ ಎರಡು ಕಾಲು ಬೌಲು ಬೆಲ್ಲ ತೊಗೊತಾ ಇದ್ದೀನಿ. ನೋಡಿ, ಈ ಥರ ಕುಟ್ಟಿಟ್ಕೊಂಡಿದ್ದೀನಿ ನಾನು. ಎರಡು ಕಾಲು ಬೌಲು ಬೆಲ್ಲ ನೆನ್ಪಿಟ್ಕೊಳ್ಳಿ. ಅದೇ ಬೌಲಲ್ಲೇ ಒಂದು ಬೌಲು ತೆಂಗಿನಕಾಯಿ ತುರಿ ಸಣ್ಣಕ್ಕೆ ತುರಿದಿಟ್ಕೊಂಡಿರೋದು, ಹಾಗೆ ಒಂದು ಮೂರು ಏಲಕ್ಕಿ ಸಣ್ಣಕ್ಕೆ ಕುಟ್ಟಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಸಿಮ್ಮಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಹೆಂಗೆ ಅಂತಂದರೆ ಈ ಬೆಲ್ಲ ಎಲ್ಲ ಇದೆಯಲ್ವ, ಚೆನ್ನಾಗಿ ಕರಗಿ ಬೇಳೆ ಜೊತೆಗೆ ಚೆನ್ನಾಗಿ ಕೂಡಬೇಕು. ನಾವು ಏಲಕ್ಕಿ, ತೆಂಗಿನಕಾಯಿ, ಬೆಲ್ಲ ಎಲ್ಲ ಹಾಕಿದ್ದೀವಲ್ವ, ಚೆನ್ನಾಗಿ ಕೂಡಿದ್ರೆ ನೋಡಿ, ಹೌದಾ, ಎಂಟು ನಿಮಿಷಕ್ಕೆ ಈ ಥರ ಆಗುತ್ತೆ. ಎಷ್ಟು ಚೆನ್ನಾಗಿ ಕೂಡಿದೆ ನೋಡಿ, ಒಳ್ಳೆ ಪರಿಮಳ ಬರ್ತಾಯಿದೆ ಮನೆ ತುಂಬ. ನೀವು ಹೋಳಿಗೆ ಮಾಡ್ತಿದ್ದೀರ ಅಂತ ಗೊತ್ತಾಗ್ಬಿಡುತ್ತೆ ಈ ಥರ ಮಾಡ್ತಾಯಿದ್ರೆ. ಈ ಥರ ಕುದೀತಾ ಇರಬೇಕು, ಅದ್ರ ಮುಂದೆ ನಿಂತಿರ್ಬೇಕು ನೀವು. ಅಯ್ಯೋ ಕುದೀತಿದೆ ಬಿಡು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಕೆಲಸ ಮಾಡ್ಕೊಳ್ಳೋಣ ಅಂದರೆ ತಲೆ ಹಿಡ್ಬಿಡುತ್ತೆ. ಅದಕ್ಕೋಸ್ಕರ ಒಲೆ ಮುಂದೆ ನಿಂತಿದ್ದು ಹೂರ್ಣ ಆದಮೇಲೆ ಗ್ಯಾಸ್ ಆಫ್ ಮಾಡ್ಬೇಕು ನೀವು. ನೋಡಿದ್ರಾ, ಇದೇ ಥರನೇ ಸಿಮ್ಮಿಗೆ ಇಟ್ಕೊಂಡು ಕೈ ಆಡ್ತಾಯಿರಿ. ಇವಾಗ ಒಂದು ಐದು ನಿಮಿಷ ಕೈ ಆಡ್ತಾಯಿದ್ರೆ ಈ ನೀರಿನ ಅಂಶ ಎಲ್ಲ ಕಮ್ಮಿಯಾಗಿ ನೋಡಿ ಈ ಥರ ಗಟ್ಟಿ ಬೇಳೆ ರೆಡಿ ಆಗುತ್ತೆ. ಬೆಲ್ಲ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ತಣ್ಣಗಾಗಿದೆ ನೋಡಿ. ತಣ್ಣಗಾದ್ಮೇಲೆ ಇಷ್ಟು ಗಟ್ಟಿ ಆಗುತ್ತೆ. ನೀವು ಈ ಥರ ಮಾಡ್ಕೊಳ್ಳೇಬೇಕು ಸಿಮ್ಮಿಗೆ ಇಟ್ಕೊಂಡು. ಇಲ್ಲಿ ನಾನು ಹೂರ್ಣ ಮೇಕರ್ ತಂದಿದ್ದೀನಿ ನಾನು. ಅದನ್ನು ಮಾಡೋದು ಹೆಂಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಒಂದು ಬೌಲ್ ಕೊಟ್ಟಿರ್ತಾರೆ, ಅದಕ್ಕೆ ಒಂದು ಪ್ಲೇಟು ಕೊಟ್ಟಿರ್ತಾರೆ. ಒಂದು ನಾಲ್ಕೈದು ಪ್ಲೇಟ್ ಇರುತ್ತೆ, ಎಲ್ಲ ಥರನೂ ಮಾಡ್ಕೋಬೋದು. ಡ್ರೈ ಫ್ರೂಟ್ಸಿಂದು, ಹಿಟ್ಟಿಂದು ಎಲ್ಲ ಥರನೂ ಕೊಟ್ಟಿರ್ತಾರೆ. ಇದನ್ನೀಗ ಫಿಕ್ಸ್ ಮಾಡಬೇಕು. ಆ ಕಡೆ ಈ ಕಡೆ ಫಿಕ್ಸ್ ಮಾಡೋದಿರುತ್ತೆ ನೋಡಿ. ಮಧ್ಯೆ ಸ್ಪ್ರಿಂಗ್ ಇರುತ್ತೆ, ಆ ಸ್ಪ್ರಿಂಗ್ ಒಳಗೆ ಇದನ್ನು ಚೆನ್ನಾಗಿ ಹಾಕ್ಕೊಂಬಿಟ್ಟು ನೀಟಾಗಿ ಆ ಕಡೆ ಈ ಕಡೆ ಇದನ್ನು ಸಿಗಿಸ್ಕೋಬೇಕು. ಕೆಳಗಡೆಯಿಂದ ಹಿಂಗೆ ಸಿಗಿಸ್ಕೊಂಬಿಟ್ರೆ ಅದು ಫಿಟ್ ಆಗುತ್ತೆ. ಮೇಲಿಂದ ಒಳಗೆ ಹಾಕ್ಕೊಂಡು ಹಿಂಗೆ ತಿರುಗಿಸ್ತಾ ಇರಬೇಕು. ಕೆಳಗಡೆ ಒಂದು ಪಾತ್ರೆ ಇಟ್ಟು ತಿರುಗಿಸ್ಬೇಕು. ಈಗ ಅದನ್ನೇ ನಾನು ಮಾಡೋದು ತೋರಿಸ್ತೀನಿ. ಇದಕ್ಕೇನು ಕರೆಂಟ್ ಬೇಡ, ಏನು ಬೇಡ, ಕೈಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ನೋಡಿದ್ರಲ್ವ, ಈಗ ನೋಡಿ ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ಇದಕ್ಕೆ ಮಿಕ್ಸಿನೂ ಬೇಡ, ಏನು ಬೇಡ, ಆರಾಮಾಗಿ ಕೈಯಲ್ಲೇ ಮಾಡ್ಕೋಬೋದು. ಯಾರಾದರೂ ಮಾಡ್ಬೋದು, ಸಣ್ಣವರು ದೊಡ್ಡವರು ಅಂತಂದು. ನೋಡಿ ಕೆಳಗಡೆ ಬೀಳ್ತಾ ಇದೆ ಆಗಲೇ, ಹೌದಾ? ನುಣ್ಣಗೆ ಚೆನ್ನಾಗಿ ಬರುತ್ತೆ. ಗಟ್ಟಿ ಇರಬೇಕು ಮಾತ್ರ ಹೂರ್ಣ, ನೀರು ಇರಬಾರ್ದು.
ನೋಡಿ, ಹೌದಾ? ಮಾಡೋದೀಗ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಆವಾಗವಾಗ ಮಧ್ಯ ಸೈಡ್ ಇರೋದೆಲ್ಲ ಸ್ಪೂನಲ್ಲಿ ತೆಕ್ಕೊಂಡು ಮಾಡ್ಕೊತ ಹೋಗಿದ್ದೀನಿ. ನೋಡಿ, ನೀವೇ ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬಂತು ಅಂತ. ನಾನು ಇದೇ ಥರನೇ ಎಲ್ಲನೂ ಮಾಡ್ಕೊತೀನಿ. ನೋಡಿದ್ರಲ್ವ, ನಾನಿಲ್ಲೇ ಅಂಗಡಿಯಿಂದ ತೊಗೊಂಬಂದಿದ್ದದು. ನೋಡಿ, ಹೂರಣ ಎಲ್ಲ ರೆಡಿ ಆಯಿತು. ಉಂಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಈ ಥರನೇ ಗಟ್ಟಿ ಮಾಡ್ಕೋಬೇಕು ನೀವು ಹೂರ್ಣನ. ಹೂರ್ಣ ಮಾತ್ರ ನೀರಾಗಿ ಮಾಡ್ಕೊಳ್ಳೇಬಾರ್ದು. ಈ ಥರ ಉಂಡೆ ಬರಬೇಕು. ಈಗ ಕಣ್ಕ ನೋಡೋಣವಾ. ಟೂ ಅವರ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ. ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕೈಗೆ ಒಂಚೂರು ಹತ್ಕೊಳ್ಳಲ್ಲ. ಈ ಥರನೇ ನೀವು ಚೆನ್ನಾಗಿ ಕಲಿಸ್ಕೋಬೇಕು. ಇದೇನು ಕುಟ್ಕೋಬೇಕು ಅಂತ ಏನಿಲ್ಲ, ಚೆನ್ನಾಗೆಲ್ಲ ಕೈಯಲ್ಲೇ ನಾದಿ ಕಲಿಸ್ಕೊಂಡು ನೆನೆಸ್ಕೊಂಡಿದ್ದೀವಲ್ವ, ಈ ಥರ ಕೈಯಿಂದ ಒಂದೊಂದೇ ಉಳಿ ತಗೊಳ್ಳಿ, ನೀಟಾಗಿ ಬರುತ್ತೆ. ಆವಾಗ ಒಂದೇ ಸೈಜ್ ಬರುತ್ತೆ, ಜಾಸ್ತಿ ಕಮ್ಮಿ ಅಂತ ಆಗೋದಿಲ್ಲ. ಹೋಳಿಗೆನೂ ಆವಾಗ ಚೆನ್ನಾಗಿ ಮಾಡ್ಕೋಬೋದು. ಇದೇ ಥರನೇ ನಾನೆಲ್ಲ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಒಂದು ತೊಗೊಂಡಿದ್ದೀನಿ, ಮುಚ್ಚಿಟ್ಬಿಡೋಣಂತೆ, ಇಲ್ಲಾಂದರೆ ಕಣಕ ಒಣಗ್ದಂಗೆ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ತುಂಬ ಹೊತ್ತು ನೆನೆಸೋದು ಬೇಡ, ಒಂದು ಟೂ ಅವರ್ಸ್ ನೆನೆಸ್ಕೊಂಡ್ರೂ ಸಾಕು. ಈಗ ಒಂದು ಟೆಫ್ಲಾನ್ ಶೀಟಿಗೆ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನಿಮಗೆ ಬಟರ್ ಪೇಪರಾದ್ರು ತೊಗೋಬೋದು, ಆಯಿಲ್ ಪೇಪರ್ ತೊಗೋಬೋದು, ಬಾಳೆ ಎಲೆ ತೊಗೋಬೋದು, ಈ ಥರ ತೊಗೋಬೋದು, ನೀವು ಯಾವುದ್ರಲ್ಲಾದ್ರು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ಒಂದು ಉಳಿ ತೊಗೊಂಡು ಒಂದು ಅಂಗೈ ಅಗಲ ಚೆನ್ನಾಗಿ ತೊಟ್ಕೊಂಡಿದ್ದೀನಿ. ಅದ್ರ ಮೇಲೀಗ ಹೂರಣ ಇಟ್ಟು ಫುಲ್ಲು ಕವರ್ ಮಾಡ್ಕೊಳ್ಳೋಣ. ಹೂರಣ ಕಾಣ್ದಂಗೆ ಹಿಟ್ಟಿಂದ ಚೆನ್ನಾಗಿ ಕವರ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಾಗುತ್ತೆ. ನಾನು ವೀಡಿಯೋದಲ್ಲಿ ತೋರಿಸಿರೋ ಥರ ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಯುಗಾದಿ ಹಬ್ಬನ. ಏನಂತೀರಾ ಅಲ್ವಾ? ಯುಗಾದಿ ಹಬ್ಬದ ಸ್ಪೆಷಲ್ ತೊಗರಿಬೇಳೆ ಹೋಳಿಗೆ, ಬೆಲ್ಲ ತೊಗರಿಬೇಳೆ ಹೋಳಿಗೆ. ಸ್ವಲ್ಪ ಕೈಯಲ್ಲಿ ತೊಟ್ಕೊಂಡು ಹಿಂಗೆ ತೊಟ್ಕೊಳ್ಳೋದ್ರಿಂದ ಹೂರಣ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಒಂದು ಶೀಟ್ ಹಾಕ್ಕೊಂಡಿದ್ದೀನಿ ನೋಡಿ ನಾನು, ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡು ಮೇಲೆ ಹಿಂಗೆ ಸವರ್ಕೊತಾ ಇದ್ದೀನಿ. ಹಿಂಗೆ ಸವರೋದ್ರಿಂದ ಈವನ್ನಾಗಿ ಬರುತ್ತೆ ಹೋಳಿಗೆ, ಮೇಲೆ ಕೆಳಗೆ ದಪ್ಪ ತೆಳ್ಳಗೆ ಹಂಗಾಗಲ್ಲ, ಹೂರ್ಣನೂ ಮೇಲೆ ಬರೋದಿಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತಂದು. ಇದು ತುಂಬ ಈಸಿ ಮಾಡ್ಕೊಳ್ಳೋದು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಈಗ ನಾನು ಗ್ಯಾಸ್ ಮೇಲೆ ಒಂದು ಹೆಂಚಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ. ತುಂಬ ಏನು ಕಾಯೋದು ಬೇಡ, ಒಂದು ಸ್ವಲ್ಪ ಕಾಯೋಕ್ಕೆ ಶುರುವಾಗ್ತಿದ್ದಂಗೆ ಹೋಳಿಗೆ ಹಾಕ್ಕೊಂಬಿಡಿ. ತುಂಬ ಕಾದಾಗ ಹಾಕ್ಕೊಂಬಿಟ್ರೆ ಕಪ್ಪಾಗಿಬಿಡುತ್ತೆ ಹೋಳಿಗೆ, ಟೇಸ್ಟು ಚೆನ್ನಾಗಾಗೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹೋಳಿಗೆ ಮಾಡ್ಕೋಬೇಕು ಯಾವತ್ತೂ, ಉರಿ ಜಾಸ್ತಿ ಇಟ್ಕೋಬಾರ್ದು. ಅದು ಮೇಲೆ ಒಳಗೆ ಬೇಕು ಮುಂಚೆನೇ ಕಪ್ಪಾಗಿಬಿಡುತ್ತೆ. ವಾವ್, ನೋಡಿ ಈ ಕಲರ್ ಬರಬೇಕು, ಹೊಂಬಣ್ಣದ ಕಲರ್ ಬರಬೇಕು ಹೋಳಿಗೆ ಅಂದರೆ ಹಿಂಗಿರ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಮೇಲೆಲ್ಲ ಉಬ್ತಾ ಇದೆ, ಚೆನ್ನಾಗಿ ಪದರ ಬಿಡುತ್ತೆ, ಮೃದುವಾಗಿರುತ್ತೆ. ನೀವು ಇವತ್ತು ಮಾಡಿದ್ದು ನಾಳೆ ತಿಂದರೂ ಸುತ್ತ ಹಂಗೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಲ್ವಾ. ಮೇಲೊಂದು ಸ್ವಲ್ಪ ಎಣ್ಣೆ ಹಚ್ಚುತ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನಾರ ಆಗಲಿ ತುಪ್ಪನಾರ ಆಗಲಿ ಯಾವ್ದು ಬೇಕಾದ್ರೂ ಹಚ್ಕೋಬೋದು. ಎಷ್ಟು ಚೆನ್ನಾಗಿ ಪದರ ಬಿಟ್ಟಿದೆ, ಉಬ್ಬಿದೆ, ನೋಡ್ತಾ ಇದ್ದೀರಲ್ವ.
ಇದನ್ನು ಮತ್ತೊಂದ್ಸಲ ತಿರುಗಿಸ್ಕೊಳ್ಳೋಣ. ಹೂರ್ಣನ ಒಂದು ವಾರ ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸ್ಬೋದು. ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಹೋಳಿಗೆ ಈಗ ತೆಗಿತಾ ಇದ್ದೀನಿ. ನಾನು ಇನ್ನೂ ಒಂದು ಹೋಳಿಗೆ ಮಾಡೋದು ತೋರಿಸ್ತೀನಿ. ಲಟ್ಟಣಿಗೆಯಲ್ಲಿ ಲಟ್ಸೋ ಹೋಳಿಗೆ ಅದು ತೋರಿಸಿದ್ದೀನಿ, ಇದು ತೋರಿಸ್ತೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದರಲ್ಲಿ ಮಾಡ್ಕೋಬೋದು. ಇದು ಅಷ್ಟೇ ಫಾಸ್ಟಾಗಿ ಆಗಿಬಿಡುತ್ತೆ. ಒಂದೊಂದು ಹತ್ತತ್ತು ಸೆಕೆಂಡಿಗೆ ಒಂದೊಂದು ಹೋಳಿಗೆ ರೆಡಿ. ಏನಂತೀರಾ? ನೀವು ಮಾಡ್ಕೊತೀರಲ್ವ ಯುಗಾದಿ ಹಬ್ಬಕ್ಕೆ? ಹೊಸ ವರ್ಷದ ಯುಗಾದಿ ಹಬ್ಬಕ್ಕೆ ನೀವು ಹೋಳಿಗೆ ಮಾಡ್ಕೊಳ್ಳಿ, ಹಬ್ಬನೂ ಚೆನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಎಲ್ಲೂ ಒಂಚೂರಾರು ಹರಿದಿದೆಯಾ ಹೋಳಿಗೆ, ಹೂರ್ಣ ಹೊರಗೆ ಬಂದಿದೆಯಾ ನೋಡಿ, ಎಷ್ಟು ಒಳ್ಳೆ ಕಲರ್ ಬಂದಿದೆ, ಎಷ್ಟು ಮೃದುವಾಗಿ ಆಗಿದೆ. ತಿರುಗ್ಸಾಕಿದ್ದೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಸ್ವಲ್ಪ ಸ್ವಲ್ಪ ಉಬ್ತಾ ಇದೆ, ಹೌದಾ? ಈ ಥರ ಬರಬೇಕು ಹೋಳಿಗೆ ಯಾವತ್ತೂ. ಈ ಥರ ಬಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಚೆನ್ನಾಗಿ ಬೆಂದಿದೆ. ಇದನ್ನು ಸುತ್ತ ತಕ್ಕೊಂಬಿಡ್ತೀನಿ ಈಗ. ನಿಮಗೆ ಸೂಪರಾಗಿರೋ ತೊಗರಿಬೇಳೆ ಬೆಲ್ಲ ಹಾಕಿರೋ ಹೋಳಿಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈಗ ಇದನ್ನು ಪೀಸ್ ಮಾಡಿ ನಾನು ತೋರಿಸ್ಕೊಡ್ತೀನಿ. ಮೃದುವಾಗಿ ತುಂಬ ಚೆನ್ನಾಗಾಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂದರೆ ನೀವು ಒಂದ್ಸಲಿ ಮಾಡ್ಕೋಬೇಕು, ಆವಾಗ ನೀವೇ ಹೇಳ್ತೀರಾ ತುಂಬ ಚೆನ್ನಾಗಾಗಿತ್ತು ಮೇಡಮ್ ಅವರೇ ಅಂತಂದು. ಹೊಸ್ದಾಗಿ ಮಾಡ್ಕೊಳ್ಳೋರಿಗಂತೂ ಇದು ನೋಡ್ಕೊಂಡು ಖಂಡಿತ ಮಾಡ್ಕೊಳ್ಳಿ, ಏನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಪದರ ಬಿಟ್ಟಿದೆ ನೋಡಿ, ಹೌದಾ? ಹೂರ್ಣ ಎಲ್ಲ ನಿಮಗೆ ಕಾಣಿಸ್ತಾ ಇರ್ಬೋದು, ಪದರ ಬಿಟ್ಟಿದೆ. ಇದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಸೂಪರಾಗಿರುತ್ತೆ. ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ತೊಳೆದು ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಎರಡು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿರೋದು, ಎರಡು ಕಡ್ಡಿ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಿತ್ಳೆಹಣ್ಣಿನ ಗಾತ್ರದಷ್ಟು ಹೂರ್ಣ ತೊಗೊಂಡಿದ್ದೀನಿ. ಇದು ನಿನ್ನೆ ನಾನು ಹೋಳಿಗೆ ಮಾಡೋದು ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಒಂದೆರಡು ಸ್ಪೂನು ಹಸಿ ತೆಂಗಿನಕಾಯಿ ತುರಿ, ಎರಡು ಸ್ಪೂನು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೂವರೆ ಸ್ಪೂನು ಮಸಾಲೆ ಪುಡಿ. ಇದು ನಿಮಗೆ ಬೇಕು ಅಂತಂದರೆ ನಾನು ಈ ಹಿಂದೆ ಅಪ್ಲೋಡ್ ಮಾಡಿದ್ದೀನಿ, ಲಿಂಕಲ್ಲಿರುತ್ತೆ, ನೀವು ನೋಡ್ಕೋಬೋದು, ಮಾಡ್ಕೋಬೋದು. ಹುಳಿ ಸಾರಿಗೆ ಎಲ್ಲ ಚೆನ್ನಾಗಿರುತ್ತೆ ಇದು. ಮತ್ತು ಒಂದೂವರೆ ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಪಾತ್ರೆಯಷ್ಟು ಬೇಳೆ ಕಟ್ಟು ತಗೊಂಡಿದ್ದೀನಿ. ಒಬ್ಬಟ್ಟಿನ ಸಾರು ಮಾಡೋದು ತೋರಿಸ್ಕೊಡ್ತಿದ್ದೀನಿ ಈಗ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟು ಬಂದಿದೆ ಅಲ್ವಾ. ತುಂಬ ನೀರು ಮಾಡ್ಕೋಬಾರ್ದು, ಇಷ್ಟಂತೂ ಕಟ್ಟು ಇರಲೇಬೇಕು ಇಷ್ಟು ಮಂದಿಗೆ. ಮೊದಲಿಗೆ ನಾನು ಹೂರ್ಣ ಹಾಕ್ಕೋತಾ ಇದ್ದೀನಿ. ನಿನ್ನೆ ನಾನು ಈಗಾಗಲೇ ಹೋಳಿಗೆ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಲಿಂಕಲ್ಲಿರುತ್ತೆ, ನೀವು ನೋಡ್ಕೋಬೋದು. ಅದೇ ಹೂರ್ಣ ನಾನು ತೆಗೆದಿಟ್ಕೊಂಡಿದ್ದೆ, ಈಗ ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಸೌಟಿನ ಸಹಾಯದಿಂದ ಹೂರ್ಣ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡ್ಕೊಂಬಿಡಿ. ಇದೇ ಥರನೇ ಚೆನ್ನಾಗಿ ಕೈ ಆಡ್ಕೋಬೇಕು, ತುಂಬ ರುಚಿಯಾಗುತ್ತೆ ಇದು ಒಬ್ಬಟ್ಟಿನ ಸಾರು. ತುಂಬ ಈಸಿ ವಿಧಾನದಲ್ಲಿ ನಾನು ತೋರಿಸ್ಕೊಡ್ತಾ ಇರೋದು. ಖಾರದ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಮಸಾಲೆ ಪುಡಿನೂ ಹಾಕ್ಕೊಂಡು ಬಿಡೋಣಂತೆ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ತೊಗೊಂಡಿದ್ದೆ ನಾನು, ಅದನ್ನೇ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಎರಡರಿಂದ ಮೂರು ಸ್ಪೂನು.
ಸಣ್ಣಕ್ಕೆ ತುರಿದಿರೋ ತೆಂಗಿನಕಾಯಿ ತುರಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣೆಲ್ಲ ಈಚಿಕಿ ತೆಗೆದಿಟ್ಟಿದ್ದೆ ನೋಡಿ, ಇಷ್ಟು ಹುಣಸೆಹಣ್ಣಿಂದು ನೀರು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ನೀಟಾಗಿ ಕೂಡೋ ಥರ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಬಿಡೋಣಂತೆ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಾಗುತ್ತೆ ಒಬ್ಬಟ್ಟಿನ ಸಾರು. ಆ ಕುದಿಬೇಕಾದ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಬಿಟ್ಕೊಳ್ಳುತ್ತಲ್ವ, ತುಂಬ ರುಚಿಯಾಗುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಇದು ಮಜ್ಜಿಗೆ ಹಾಕ್ಕೊಂಡು ಕುಡಿದ್ರೆ ಅಂತೂ ತುಂಬ ಸೂಪರಾಗಿರುತ್ತೆ. ಅನ್ನಕ್ಕೆ, ಚಿತ್ರಾನ್ನಕ್ಕೆ ಎಲ್ಲ ಸೂಪರಾಗಿರೋ ಹೋಳಿಗೆ ಸಾರು ರೆಡಿ ಆಗುತ್ತೆ ನೋಡಿ. ಅದು ಗಟ್ಟಿ ಆಯಿತು. ಅದಕ್ಕೆ ನಾನು ಇನ್ನೂ ಒಂದು ಲೋಟ ನೀರು ಹಾಕ್ಕೊಂಡು ಇಷ್ಟು ಪ್ರಮಾಣದಲ್ಲಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಹದ ಬೇಕೋ ಆ ಹದ ಮಾಡ್ಕೋಬೋದು. ಒಬ್ಬಟ್ಟಿನ ಸಾರು ಸ್ವಲ್ಪ ನೀರೇ ಇರಬೇಕು, ದಪ್ಪ ಇರಬಾರ್ದು, ರುಚಿ ಬರೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಕೊತ ಕೊತ ಅಂತ ಕುದೀತಾ ಇರಬೇಕು. ಐದರಿಂದ ಆರು ನಿಮಿಷ ಕುದಿಸ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ಒಂದೊಳ್ಳೆ ಒಗ್ಗರಣೆ ಕೊಡೋಣವಾ. ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ನೋಡಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಅಷ್ಟು ಹಾಕ್ಕೊಂಬಿಡೋಣಂತೆ. ಎಣ್ಣೆ ಚೆನ್ನಾಗಿ ಕಾದಾಗ ಇದನ್ನೆಲ್ಲ ಹಾಕ್ಕೋಬೇಕು. ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಚಟಪಟ ಅಂತನ್ಲಿ ಒಳ್ಳೆ ಒಗ್ಗರಣೆ ರೆಡಿ ಆಗುತ್ತೆ ನೋಡಿ. ಈಗ ಈಗ ಒಬ್ಬಟ್ಟಿನ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಸಾರು ನೋಡಿ ಸಂಪೂರ್ಣವಾಗಿ ರೆಡಿ ಆಯಿತು. ಇದನ್ನು ಒಂದ್ಸಲ ನೀವು ಚಿತ್ರಾನ್ನಕ್ಕೆ ಹಾಕ್ಕೊಂಡು ತಿಂದು ನೋಡಿ, ಪ್ರತಿ ಸಲ ಚಿತ್ರಾನ್ನಕ್ಕೆ ಇದೇ ಸಾರು ಬೇಕು ಅನಿಸುತ್ತೆ ನಿಮಗೆ, ಅಷ್ಟು ಇಷ್ಟಪಡ್ತೀರ ನೀವೆಲ್ಲ. ನಾನು ಯುಗಾದಿ ಹಬ್ಬದ ಪ್ರಯುಕ್ತ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಯಾವುದು ನಾನು ಸೇರಿಸ್ತಾ ಇಲ್ಲ. ನೀವು ತಿಂತೀವಿ ಅನ್ನೋದಾದರೆ ನೀವು ಬಳಸ್ಕೋಬೋದು, ಪರವಾಗಿಲ್ಲ. ಈ ಎರಡೂ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ, ಹಾಗೂ ನಿಮ್ಮ ಫ್ರೆಂಡ್ಸಿಗೆ, ಆತ್ಮೀಯರಿಗೆಲ್ಲ ಈ ರೆಸಿಪಿನ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದು ಮರಿಲೇಬೇಡಿ. ನನ್ನ ಚಾನೆಲ್ಗೆ ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.